A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ಪಟ್ಟಣ ಹಾಗೂ ಗ್ರಾಮೀಣ ಭಾಗ ಹಳ್ಳಿಗಳಿಗೆ ಬೇಸಿಗೆಯಲ್ಲಿ ನೀರು ಅಭಾವ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕು ಅಂತ ಶಾಸಕ ಅಶೋಕ್ ಮನಗೂಳಿ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪಟ್ಟಣದ ಆಡಳಿತ ಸೌಧದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದ ಅವರು, ಪಟ್ಟಣದಲ್ಲಿ ಬೇಸಿಗೆಯ ಮುನ್ನವೇ ನೀರಿನ ಸಮಸ್ಯೆ ಎದುರಾಗಿದೆ ಅಂತ ಸಾರ್ವಜನಿಕರು ಆರೋಪಿಸುತ್ತಾ ಇದ್ದಾರೆ. ಸಮರ್ಪಕ ನೀಡದೇ ಇದ್ರೂ ಕೂಡ ನಿವಾಸಿಗಳಿಗೆ ಏಕೆ ಪೂರೈಕೆ ಆಗ್ತಾ ಇಲ್ಲ ಅಂತ ಮುಖ್ಯ ಅಧಿಕಾರಿ ಗುರುರಾಜ್ ಚೌಕಿಮಠ್ ಅವರಿಗೆ ಪ್ರಶ್ನಿಸಿದರು. ಸಂದರ್ಭದಲ್ಲಿ ಶಾಸಕ ಅಶೋಕ್ ಮನಗೂಳಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ, ವಶೀಂ ಗೋಗಿ, A9 news, Sindagi.
ಪಟ್ಟಣಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗಬಾರ್ದು, ಜನ ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗಬಾರ್ದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಎಲ್ಲ ಅಧಿಕಾರಿಗಳ ಸಭೆಯನ್ನು ಇವತ್ತು ನಾವು ಕರೆದಿದ್ದೀವಿ. ಈಗಾಗಲೇ ತಾವು ಎಲ್ಲ ಅಧಿಕಾರಿಗಳು ಇದ್ರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಆದರೆ ವಿಶೇಷವಾಗಿ ನಮ್ಮ ಕರ್ನಾಟಕದ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು ಮತ್ತು ನಮ್ಮ ಕಂದಾಯ ಇಲಾಖೆ ಸಚಿವರಾದ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಕಳೆದ ಒಂದು 15 ದಿವಸಗಳ ಹಿಂದೆ ನಮ್ಮ ಬಿಜಾಪುರದಲ್ಲಿ ಇದೊಂದು ಸಭೆಯನ್ನು ಕರೆದಿದ್ದರು. ವಿಶೇಷವಾಗಿ ಕುಡಿ ನೀರಿನ ಬಗ್ಗೆ ಮತ್ತು ಮೇವಿನ ಸಮಸ್ಯೆ ಬಗ್ಗೆ ಸುದೀರ್ಘವಾದ ಒಂದು ಸಭೆಯನ್ನು ಕರೆದು ಜಿಲ್ಲಾಧಿಕಾರಿಗಳಿಗೆ ಒಳಗೊಂಡಂತೆ ಎಲ್ಲ ಅಧಿಕಾರಿಗಳಿಗೆ ಇವತ್ತು ಸೂಚನೆ ನೀಡಿದ್ದಾರೆ. ಅದಕ್ಕೆ ತಾವು ಈ 4-5 ತಿಂಗಳಲ್ಲಿ ವಿಶೇಷವಾಗಿ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ ಪ್ರತಿಯೊಂದು ಹಳ್ಳಿಗಳಿಗೆ ಎಲ್ಲ ಇಲಾಖೆ ಅಧಿಕಾರಿಗಳು ತಾವು ಇವತ್ತು ಭೇಟಿ ಕೊಡುವ ಮೂಲಕ ಜನರಿಗೆ ಕುಡಿ ನೀರಿನ ಸಮಸ್ಯೆ ಆಗಬಾರ್ದು, ಅದ್ರ ಜೊತೆಗೆ ಮೇವಿನ ಸಮಸ್ಯೆ ಆಗಬಾರ್ದು, ಇದು ಸರ್ಕಾರದ ಉದ್ದೇಶ. ಇವತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದ ಅಧಿಕಾರಿಗಳು ಇಲ್ಲಿ ಯಾರು ಬಂದಿರು? ಈಗ ನಮ್ಮ ಆಲಿಮಟ್ಟಿ ಜಲಾಶಯದಲ್ಲಿ ಎಷ್ಟು ನೀರೈತಿ, ಆ ನೀರನ್ನು ಕುಡಿ ನೀರಿಗೆ ಉಪಯೋಗಿಸ್ಬೇಕು ಅನ್ನೋದು ಒಂದು ನಿರ್ಧಾರ ಈಗಾಗಲೇ ಆಗೈತಿ. ಇವತ್ತು ಗುತ್ತಿ ಬಸವಣ್ಣ ಕಾಲುವೆಗೆ ಅಲ್ಲಿ, ಇವತ್ತು ನಮ್ಮ ಅಪರ್ ಕೃಷ್ಣ ಪ್ರಾಜೆಕ್ಟಿನ ಕಾಲುವೆಗೆ ಅಲ್ಲಿ ಕುಡಿ ನೀರಿನ ಸಂಬಂಧ ಹಂತ ಹಂತವಾಗಿ ನೀರು ಬಿಡ್ತೀವಿ ಅಂತ ಹೇಳಿ ಈಗಾಗಲೇ ಇವತ್ತು ನಿರ್ಣಯ ಆಗಿದ್ದರ ಪ್ರಯುಕ್ತ ತಾವೆಲ್ಲರೂ ಇವತ್ತು ಹಳ್ಳಿಗಳಲ್ಲಿ ಇವತ್ತು ಬೋರ್ವೆಲ್ ಕೊರೆಸ್ಬೇಕು, ಏನು ಟ್ಯಾಂಕರ್ನಿಂದ ನೀರು ಸರಬರಾಜು ಮಾಡಬೇಕು, ಅಂಥ ಹಳ್ಳಿಗಳು ಯಾವವ ಮತ್ತು ವಿಶೇಷವಾಗಿ ಮೇವಿನ ಇವತ್ತು ಹಾಹಾಕಾರ ಎಲ್ಲಿ ಐತಿ ಅನ್ನೋದ್ರ ಬಗ್ಗೆ ತಾವು ತಮ್ಮ ಒಂದು ಸ್ಪಷ್ಟವಾದ ಅಭಿಪ್ರಾಯ ಈ ಸಭೆಯಲ್ಲಿ ತಿಳಿಸ್ಬೇಕು. ಗುಡ್ಬಾಡು ನೀರಿನ ಪ್ರಾಬ್ಲಮ್ ಐತಿ.
ಸರ್, ವಾರಕ್ಕೆ ಒಂದ್ಸಲ ಮೋಟರ್ ಸುಡಾಕತ್ತದ ಸರ್. ಸ್ವಲ್ಪ ಕರೆಂಟಿಂದ ಪ್ರಾಬ್ಲಮ್ ಅದ.
ಮೋಟ್ರ್ ತುಂಬಿಸ್ತೀರಾ, ಹೊಸ ಹಾಕಿಸ್ತೀರಾ?
ತುಂಬಿಸ್ತೀವಿ ಸರ್.
ಸಿದ್ಲಿಂಗ, ಏ ನಿಮ್ದು ಬಾವಿ ಸಪ್ಲೈ ಬಂದ್ ಐತೋ ಚಾಲೂ ಐತೋ?
ಕೆರಿಬಾರಿ ಬಾವಿ ಬಂದೇ ಐತೆ ಅಂತ. ಸ್ಪೀಕರ್ ಯಾವ್ದು ಇದು? ಹೇಳ್ರಿ ಇವ್ರ ಸಿದ್ಲಿಂಗ, ಊರನ್ ಬಾವಿದು ಕೆರಿಬಾಲಿ ಬಾವಿದು ಏನು ಪ್ರಾಬ್ಲಮ್ ಅದು ಹೇಳ್ರಿ. ಅದು ಬಂದೇ ಅದು.
ಕೆರೆ.
ಹಾಂ, ನಿಮ್ಗೆ ಗೊತ್ತೇ ಇಲ್ಲ, ಕೆರಿಬಾಲಿ ಒಂದು ಸರ್ಕಾರಿ ಬಾವಿ ಅದ. ಗುಬ್ಬ್ಯಾಡ ರೀಸೆಂಟ್ ಜಾಯ್ನ್ ಆಗಿರಿ ನೀವು.
ಊರು ಇದು ಗುಬ್ಬ್ಯಾಡಕ್ಕೆ ಒಂದು ಬಾವಿ ಅದ್ರಿ ಸರ್, ಕೆರಿದ ಬಾವಿ ನಾನು.
ನಿಂದ್ರ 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 ನಿಂದ್ರ. ಆ ಕೆರಿಬಾಲಿ ಬಾವಿ ಏನಾಗ್ಯದ? ಹಾಂ, ಅದು ಸಪ್ಲೈನೇ ಇಲ್ಲ. ಆಯ್ತು ಆಯ್ತು, ನಾ ಮಾತಾಡ್ತೀನಿ. ಅದು ಬಂದೈತಿ ನೀರು.